ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತಿನ ವೀಡಿಯೋ ಬಂದು ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವೀಡಿಯೋನ ಬಂದರೆ ಥೈರಾಯ್ಡನ್ನು ಬೇಗ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ ಅಂತ. ಯಾಕಂದರೆ ಅದು ನನಗೆ ಆಗಿತ್ತು, ಅದು ನನ್ನ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಹೇಗೆ 2 ತಿಂಗಳು ಅಷ್ಟರಲ್ಲೇ ಥೈರಾಯ್ಡ್ ಕಡಿಮೆ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನನಗೆ ಫಸ್ಟು ಥೈರಾಯ್ಡ್ ಬಂದಿತ್ತು. ನನಗೆ ಒಂದು ಡಾಕ್ಟರ್ ಸೊಲ್ಯೂಷನ್ ಏನು ಅಂತಂತ ಫಸ್ಟ್ ಹೇಳ್ತೀನಿ. ಇದೊಂದು ಬಾಕ್ಸ್ ಕೊಟ್ಟಿದ್ದರು, ಟಾನಿಕ್ ಬಾಟ್ಲಿದು. ಇದು 3 ತಿಂಗಳಿಗೆ ಕೊಟ್ಟಿದ್ರು ಫ್ರೆಂಡ್ಸ್ ಇದು, ಓಕೆನಾ? ಇದು ಕೊಟ್ಟಿದ್ರು. ಇದು 3 ತಿಂಗಳಿಗಷ್ಟು ಆಲ್ಮೋಸ್ಟ್ ಎಲ್ಲ ಖಾಲಿ ಆಯಿತು. ಇದೊಂದು ಬಾಕ್ಸ್ ಇದೆ. ಮತ್ತು ಇನ್ನೊಂದು ಟ್ಯಾಬ್ಲೆಟು ಬಂದು ಇದು 25 ಮಿಲಿ MGB, 25 MGB ನಂದು ಟ್ಯಾಬ್ಲೆಟ್ ಇದ್ದಿದ್ದು, ಥೈರಾಯ್ಡ್ ಟ್ಯಾಬ್ಲೆಟು. ನಾನು 2 ತಿಂಗಳಿಗೆ ಹೇಗೆ ನಾನು ಕಂಟ್ರೋಲ್ ಮಾಡಿಕೊಂಡೆ ಅನ್ನೋದಕ್ಕೆ ಒಂದಿಷ್ಟು ಡಾಕ್ಟ್ರು ಸೊಲ್ಯೂಷನ್ ತಗೊಂಡು ಮತ್ತು ಹಾಗೆ ನಾನು ಸ್ವಲ್ಪ ಆಹಾರ ಪದ್ಧತಿಲಿ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಇವಾಗ ಸ್ವಲ್ಪ ಸ್ಟಿಪ್ಪಾಗಿ ಸ್ವಲ್ಪ ವೆಯ್ಟ್ ಗೇನ್ ಆದೆ ಒಂಥರ ಖುಷಿ ಆಗುತ್ತೆ. ಅವಾಗೆಲ್ಲ ಬಟ್ಟೆಗಳನ್ನ ನಾನು ವೇರ್ ಮಾಡೋಕ್ಕೆ ಆಗ್ತಿದ್ದಿಲ್ಲ. ಇವಾಗ ಅಚ್ಚುಕಟ್ಟಾಗಿ ನಾನು ಹಾಕ್ಕೊಳ್ಳೋ ಬಟ್ಟೆಗಳು ಈಸಿಯಾಗಿ ಆಗುತ್ತೆ, ಹಾಕೋಬೋದು. ನಾನು ಏನೇನು ಸೊಲ್ಯೂಷನ್ ತೊಗೊಂಡೆ, ಫಸ್ಟು ಒಂದು ಬಂದು ಫ್ರೆಂಡ್ಸ್, ನಾನು ಫಸ್ಟು ಒಂದು ಬಂದು ಹೆವಿ ಬಿಸಿನೀರು ಕುಡಿತಾಯಿದ್ದೆ. ಬಿಸಿನೀರೇ ಇದಕ್ಕೆಲ್ಲ ರಾಮಬಾಣ ಅಂತಲೇ ಹೇಳ್ಬೋದು. ಸಾಧ್ಯ ಆದಷ್ಟು ತಣ್ಣೀರನ್ನೇ ಮುಟ್ಟಕ್ಕೆ ಹೋಗ್ಬಿಡಿ, ಎಷ್ಟು ಸಾಧ್ಯನೋ ಅಷ್ಟು ಬಿಸಿನೀರು ಕುಡೀರಿ. ಮತ್ತು ನೆಕ್ಸ್ಟ್ ಬಂದು ಧನಿಯಾ ಕಾಳು ಅಂತ ಬರುತ್ತಲ್ಲ, ಸಾಂಬಾರ ಬೀಜ ಅಂತ, ಧನಿಯಾ ಕಾಳು ನಮ್ಮ ಸೈಡೆಲ್ಲ ಸಾಂಬಾರು ಬೀಜ ಅಂತೀವಿ, ಅದು ಕೊತ್ತಂಬರಿ ಬೀಜ ಅಂತ. ಅದನ್ನು ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋ ಬದಲು ಅದನ್ನು ಕುಡ್ಕೊಂಡು ಬನ್ನಿ. ಪ್ರತಿನಿತ್ಯ ಅದನ್ನು ಕುಡೀರಿ, ಬಿಸಿನೀರು ಕುಡಿಯೋ ಬದಲು ಅದನ್ನ ಕುಡ್ಕೊಂಡು ಬನ್ನಿ. ನಾನಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದು ಟ್ಯಾಬ್ಲೆಟ್ ತೊಗೊಂಡು ಒಂದು, ಆಮೇಲೆ ಅದನ್ನು ಒಂದು ಲೋಟ ಕುಡಿದ್ಬಿಟ್ಟು 9 ಗಂಟೆವರೆಗೂ ನಾನು ಏನೂ ತಿಂತಿದ್ದಿಲ್ಲ. ಆಮೇಲೆ ಒಂದು ಸ್ವಲ್ಪ ಚಪಾತಿನ ದೋಸೆನ ಅಮ್ಮ ಮಾಡಿಕೊಡ್ತಿದ್ರು, ತಿಂತಿದ್ದೆ. ತಿಂದ ತಕ್ಷಣ ನಂಗೆ ಟ್ಯಾಬ್ಲೆಟ್ ಕುಡಿದ ತಕ್ಷಣ ಫುಲ್ ಸುಸ್ತಾಗ್ಬಿಡ್ತದೆ. ಖಂಡಿತ ನಿಜವಾಗ್ಲೂ ಆ ಟ್ಯಾಬ್ಲೆಟ್ ಕುಡಿದ್ರೆ ತುಂಬಾ ಸುಸ್ತಾಗ್ತಾ ಇರುತ್ತೆ ಫ್ರೆಂಡ್ಸ್. ಅವಾಗ ಏನು ಅಂದರೆ ಹಣ್ಣು ಹಂಪಲು ತಿನ್ನಬೇಕು ಅಂತ. ಶೀತದ ಐಟಮ್ ಮಳೆಗಾಲದಕ್ಕಂತೂ ಆ ಶೀತದ ಐಟಮ್ಸ್ ಅಂತೂ ಏನೂ ತಿನ್ನೋಕೆ ಹೋಗ್ಬಾರ್ದು. ಏನು ತಿಂದ್ರೂ ನಮಗೆ ಎಫೆಕ್ಟು. ನಾನು ಕೈಯಾರ ನಾನು ಥೈರಾಯ್ಡ್ ಬರಂಗೆ ಮಾಡ್ಕೊಂಡಿದ್ದೆ. ಏನು ಅಂತಂದರೆ ನನಗೆ ಬಾಡಿ ತುಂಬಾ ಹೀಟಾಗಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ಇದು ಬಾದಾಮಿ ಅಂಟು ಅಂತ ಬರುತ್ತಲ್ಲ, ಅದನ್ನು ತೊಗೊಂಡು ಹೆವಿ ಕುಡಿದ್ಬಿಟ್ಟೆ. ಕುಡ್ದಿದ್ದು ಏನಾಯಿತು ಅಂದರೆ ಶೀತ ಜಾಸ್ತಿಯಾಗಿ ಮುಖ ಎಲ್ಲ ಫುಲ್ ಊದ್ಕೊಂಡು, ಗಂಟ್ಲ ಹತ್ರ ಎಲ್ಲ ಊದ್ಕೊಂಡ್ಬಿಟ್ಟು ತುಂಬಾ ಕಣ್ಣೆಲ್ಲ ಇದಾಗ್ತಿತ್ತಲ್ಲ, ಆ ಥರ ಆಯಿತು. ಮತ್ತೆ ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿದಾಗ ಥೈರಾಯ್ಡ್ ಇದೆ ಅಂತ ಬಂತು. ಅದು ಚಿಕ್ಕದಾಗಿ ಫಸ್ಟ್ನೇ ಸ್ಟೇಜಲ್ಲಿತ್ತು. ಹಾಗಾಗಿ ನಾನು ಅದು ಮೆಡಿಷನ್ ತೊಗೊಂಡ್ಮೇಲೆ ನಾನು ತುಂಬಾ ತುಪ್ಪ ಐಟಮ್ಸ್ ಆಗಲಿ, ಎಣ್ಣೆ ಐಟಮ್ಸ್ ಆಗಲಿ ನಾನು ಏನೂ ತಿಂದಿಲ್ಲ ಫ್ರೆಂಡ್ಸ್. ಮತ್ತು ಹಾಗೆ ಮತ್ತು ಇನ್ನೊಂದು ಹೂಕೋಸು ಮತ್ತು ಎಲೆಕೋಸು ಬರುತ್ತಲ್ಲ, ಅದಂತೂ ಒಟ್ಟು ಮುಟ್ಟಕ್ಕೆ ಹೋಗ್ಬೇಡಿ, ಅದನ್ನಂತೂ ತಿನ್ನಲಿಕ್ಕೆ ಹೋಗಬೇಡಿ. ಹೂಕೋಸು, ಎಲೆಕೋಸು, ಗೋಬಿ ಇಂಥದ್ದೆಲ್ಲ ತಿನ್ನೋಕೆ ಹೋಗಬೇಡಿ. ಮತ್ತು ಹಾಗೆ ನೆನೆಸಿದ ಕಾಳು ಕಡ್ಡಿ ಅದನ್ನು ತಿನ್ನೋದು ಜಾಸ್ತಿ, ಅಂದರೆ ಶೀತದ ಐಟಮ್ಸು ಏನೂ ತಿನ್ನೋಕೆ ಹೋಗಬೇಡಿ. ಇನ್ನೆಷ್ಟು ಸಾಧ್ಯ ಆಯಿತು ರಸಮು, ಯಾಕಂದರೆ ಬೇಳೆ ರಸಮು ಈ ಥರ ರಸಮ್ ಐಟಮ್ಸ್ಗಳನ್ನ, ಯಾಕಂದರೆ ಅದೇ ಕಾಳು ಮೆಣಸು ಜೀರಿಗೆ ಎಲ್ಲ ಹಾಕಿರೋದ್ರಿಂದ ನಮಗೆ ಸ್ವಲ್ಪ ಮೈಗೆ ಒಂದು ಹೀಟ್ ಪದಾರ್ಥ ಅನ್ನೋದೇ ನಾವು ಜಾಸ್ತಿ ತಿನ್ನಬೇಕು. ಮತ್ತು ಹಾಗೆ ತಣ್ಣೀರಂತೂ ಮುಟ್ಟಕ್ಕೆ ಹೋಗಬೇಡಿ. ಎನಿ ಟೈಮು ಬಿಸಿನೀರಲ್ಲೇ ಇರಿ.
ಆಮೇಲೆ ಬೆಚ್ಚಗೆ ಸ್ನಾನ ಮಾಡೋದಾಗಲಿ ಅದನ್ನೆಲ್ಲ ಇಟ್ಕೊಬೇಡಿ. ನಾನಂತೂ ಫ್ರೆಂಡ್ಸ್ ತುಂಬಾ ಆಹಾರ ಪದ್ಧತಿಗಳನ್ನು ತುಂಬಾ ಚೇಂಜ್ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ 2 ಚಪಾತಿ ತಿನ್ನೋದು, ದೋಸೆ ತಿನ್ನೋದು, ಸ್ವಲ್ಪ ತರಕಾರಿ ತಿನ್ನೋದು ಬೇಯಿಸ್ಕೊಂಡು ಇಷ್ಟ ತಿನ್ಕೊಂಡು ಬಂದೆ. ಮತ್ತು ಹಾಗೆ ಮೆಡಿಷನ್ ಟೈಮ್ ಟೈಮ್ ಮೆಡಿಷನ್ ತೊಗೊತಿದ್ದೆ. ಈಗಲೂ ನನಗೆ ತಣ್ಣೀರು ಕುಡಿಯೋಕ್ಕಿಲ್ಲ, ಬರೀ ಬಿಸಿನೀರೇ ನಾನು ಕುಡಿತೀನಿ. ಮತ್ತು ಶೀತ, ಮತ್ತು ಯಾವಾಗಲೂ ಕಿವಿಗೆ ಕಾಟನ್ ಹಾಕಿಟ್ಟಿರಿ. ಮತ್ತು ಗಾಳಿ ಎಂಥದೇ ಸಂದರ್ಭ ಬರಲಿ, ಗಾಳಿಗಂತೂ ಈಚೆ ಹೋಗಬೇಡಿ. ಸ್ವಲ್ಪ ನೀವು ಹೋಗೋಕ್ಕಾಗಲಿಲ್ಲ ಅಂದರೂ ನಿಮ್ಮ ಹಿರೀಕರೇ ಆಗಲಿ, ನಿಮ್ಮ ಹಸ್ಬೆಂಡ್ ಆಗಲಿ, ಮನೇಲಿ ಫ್ಯಾಮಿಲಿ ಯಾರು ಇರ್ತಾರೆ ಅವ್ರನ್ನ ಕಳಿಸ್ಕೊಡಿ. ಯಾಕಂದರೆ ನಮ್ಮ ಆರೋಗ್ಯಕ್ಕಿಂತ ನಮಗೆ ಯಾವುದೇ ಥರ ಒಂದು ಫಂಕ್ಷನ್ ಅವಶ್ಯಕತೆ ಇರೋದಿಲ್ಲ. ನಾವು ಹುಷಾರಾದರೆ ಅಂಥ 100 ಫಂಕ್ಷನ್ಗಳನ್ನ ನಾವು ಹೋಗ್ಬೋದು. ಮತ್ತು ಹಾಗೆ ಕೋಸಂಬರಿ, ಸೌತೆಕಾಯಿ ಇಂಥ ಐಟಮ್ಸ್ಗಳನ್ನಂತೂ ತಿನ್ನೋಕೆ ಹೋಗಬೇಡಿ. ನಾನು ಇವನ್ನೆಲ್ಲ ಕಂಟ್ರೋಲ್ ಮಾಡಿದೆ ನಿಜವಾಗ್ಲೂ ಫ್ರೆಂಡ್ಸ್. ಹೇಳಬೇಕಂದ್ರೆ ನಾನು ಅಂಥದ್ದು ಏನೋ 2 ತಿಂಗಳು ನೀವು ನಂಬ್ತೀರ ಬಿಡ್ತೀರ, ಅಮ್ಮ ರೊಟ್ಟಿ, ಮುದ್ದೆ, ಚಪಾತಿ, ದೋಸೆ ಇಷ್ಟೇ ಐಟಮಲ್ಲಿ ನಾನು 2 ತಿಂಗಳೊಳಗೆ ನಾನು ಹುಷಾರು ಮಾಡಿಕೊಂಡೆ. ಮತ್ತು ಹಾಗೆ ಹಾಲು ಕುಡಿಯೋಕೆ ಹೋಗ್ಬೇಡಿ, ಯಾಕಂದರೆ ಅದು ಸ್ವಲ್ಪ ಇನ್ಫೆಕ್ಷನ್ ಥರ ಆಗುತ್ತೆ. ಆಮೇಲೆ ಟೀ ಕುಡಿಬೇಡಿ, ಕಾಫಿ ಕುಡೀರಿ, ಏನೂ ಆಗಲ್ಲ. ಇದಿಷ್ಟನ್ನ ಕಾಫಿ ಕುಡಿಬೇಕು, ಮತ್ತು ಬಿಸಿನೀರು ಕುಡಿಬೇಕು. ಆಮೇಲೆ ಹೋಮ್ ಕಾಳು, ಅದು ಸಾರಿ ಧನಿಯಾ ಕಾಳು ಥೈರಾಯ್ಡ್ಗೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಅದನ್ನು ನೆನೆಸ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಬೌಲ್ ಮಾಡ್ಕೊಂಡು ಬಿಸಿ ಮಾಡಿಕೊಂಡು ಬೆಳಿಗ್ಗೆ ಒಂದೊಂದು ಲೋಟ ಕುಡ್ಕೊಂಡು ಬನ್ನಿ. ಬೆಳಿಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಕುಡಿದ್ರು ಎಂಥ ಸೈಡ್ ಎಫೆಕ್ಟ್ ಇಲ್ಲ, ಅದನ್ನ ಕುಡೀರಿ. ಆಮೇಲೆ ಎಲೆಕೋಸು ಹೂಕೋಸು ಅಂತೂ ಒಟ್ಟು ತಿನ್ನಬೇಡಿ. ಆಮೇಲೆ ಗರಂ ಐಟಮ್ಸ್ಗಳು ಇಂಥದ್ದು ಏನೋ ನೀವು ಸೋಗ್ಸೋಕೆ ಹೋಗ್ಬಿಡಿ. ಯಾಕಂದರೆ ಗಂಟ್ಲ ಹತ್ರ ಆಗಿದ್ರೆ ತುಂಬಾ ಸ್ವಲ್ಪ ಇನ್ಫೆಕ್ಷನ್ ಥರ ಇರುತ್ತೆ, ಅದು ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ಯಾಕಂದರೆ ನೀವು ಒಂದು ಹೋಗಿ ಒಂಬತ್ತಾಗೋದು ಬೇಡ. ಆಮೇಲೆ ಕಾಲಿಗೆ ಸಾಕ್ಸ್ ಹಾಕಿರಿ, ಕಿವಿಗೆ ಕಾಟನ್ ಹಾಕಿರಿ, ಗಾಳಿ ವೆದರಂತೂ ಒಟ್ಟು ತೊಗೊಂಬೇಡಿ, ಮುಖ ಎಲ್ಲ ತುಂಬ ಊದ್ಕೊಳ್ಳುತ್ತೆ. ನೋಡಿ ಇವಾಗ ನಾನಂತೂ ಎಲ್ಲ ಮೆಡಿಷನ್ ಎಲ್ಲ ತಗೊಂಡು ಸ್ವಲ್ಪ ಎಲ್ಲ ಕಂಟ್ರೋಲ್ ಆಗಿದೆ. ಇದೊಂದು ಒಂದು ತಿಂಗಳಿಗಾಗಷ್ಟಿದೆ ಅಷ್ಟೇ ಟ್ಯಾಬ್ಲೆಟ್ ತೊಗೊಂಡ್ರೆ ಥೈರಾಯ್ಡ್ ನಾನು ಬೇಗನೆ ಕಂಟ್ರೋಲ್ ಮಾಡ್ಕೊಂಡೆ. ಯಾಕಂದರೆ ನನಗೆ ನನ್ನ ಆರೋಗ್ಯಕ್ಕಿಂತನೂ ನನಗೆ ಬೇರೆ ಯಾವುದೂ ಇಲ್ಲ ಅಂತ ನಾನು 2.5 ತಿಂಗಳಾಗಿತ್ತು ನಾನು ಹೊರಗಡೆ ಹೋಗೇ ಇಲ್ಲ, ಒಂದು ದೇವಸ್ಥಾನಕ್ಕೂ ನಾನು ಹೋಗಿದ್ದಿಲ್ಲ ಫ್ರೆಂಡ್ಸ್. ಈಗಲೇ ಒಂದು ಮೊನ್ನೆನೇ ಹೋಗಿದ್ದು ನಾನು. ನೋಡಿ, ಆ ಮೊನ್ನೆನೂ ಒಂದು ವೀಡಿಯೋ ಹಾಕಿದ್ದೀನಿ. ಸ್ವಲ್ಪ ಗಾಳಿಗೆ ಹೋದ ತಕ್ಷಣ ಮುಖ ಎಲ್ಲ ಫುಲ್ ಉತ್ಕೊಂಡ್ಬಿಡ್ತು. ಜಸ್ಟ್ ನಾನು ತುಂಬ ದಿನ ಆಗಿತ್ತಲ್ಲ ಹೊರಗಡೆ ಹೋದ ತಕ್ಷಣ ಫುಲ್ಲು ಮುಖ ಎಲ್ಲ ಎಷ್ಟಿಷ್ಟು ದಪ್ಪ ಕಾಣಿಸ್ತೈತೆ, ನನಗೆ ಭಯ ಆಗೋಯ್ತು, ಇದೇನಪ್ಪ ಇಷ್ಟು ದಪ್ಪ ಕಾಣಿಸ್ತೈತಲ್ಲ ಅಂತ. ಮತ್ತೆ ಬಂದು ಮನೇಲಿ ಅಲ್ಲಿಂದ ಬಲ್ಮುರಿಯಿಂದ ಬಂದು ಸ್ನಾನ ಮಾಡಿ ಬಿಸಿನೀರು ಕುಡಿದು ಕಾಫಿ ಕುಡಿದು ಚೆನ್ನಾಗಿ ಸ್ವಲ್ಪ ಬಿಸಿ ಶಾಖ ಕೊಟ್ಕೊಂಡೆ. ಶಾಖ ಕೊಟ್ಕೊಂಡ್ಮೇಲೆ ಆಮೇಲಂತೂ ಎಲ್ಲೂ ಹೋಗ್ಬಾರ್ದಪ್ಪ ಅಂತ. ಮತ್ತು ಐಸ್ ಕ್ರೀಮ್ ತಿನ್ನಬೇಡಿ, ಶೀತದ ಐಟಮ್ಸು ಒಟ್ಟು ತಿನ್ನಬೇಡಿ ಫ್ರೆಂಡ್, ಯಾಕಂದರೆ ನಿಮ್ಮ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಅನ್ಕೋತೀನಿ. ನಾನಷ್ಟು ಬೇಗನೆ ಥೈರಾಯ್ಡ್ ಕಂಡ್ಕೊಂಡು ಇದಿಷ್ಟೇ ಐಟಮ್ಸ್, ಶೀತದ ಪದಾರ್ಥ ಏನೂ ತಿನ್ನಬಾರ್ದು, ಎನಿ ಟೈಮ್ ಬಿಸಿನೀರು ಕುಡಿಬೇಕು, ಮತ್ತು ಜಾಸ್ತಿ ಆದಷ್ಟು ಗಾಳಿ ಓಡಾಡಬೇಡಿ. ಆಮೇಲೆ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಕಂಟ್ರೋಲ್ ಇರಲಿ, ಗರಂ ಐಟಮ್ ಏನು ತಿನ್ನಬೇಡಿ, ಧನಿಯಾ ಕಾಳ್ದು ನೀರು ಕುಡೀರಿ. ಇದಿಷ್ಟನ್ನು ಫಿಟ್ಟಾಗಿ ಫಾಲೋ ಮಾಡ್ಕೊಂಬನ್ನಿ. ಆಮೇಲೆ ರೈಸ್ ಐಟಮ್ ಜಾಸ್ತಿ ತಿನ್ನಬೇಡಿ, ಮುದ್ದೆ ತಿನ್ನಿ. ಏಕೆಂದರೆ ರೈಸ್ ಐಟಮ್ ಇಷ್ಟಿದ್ರೆ ಸಾಕು. ಕೆಲವರು ಸಣ್ಣ ಆಗ್ತಾರೆ, ಕೆಲವರು ದಪ್ಪ ಆಗ್ತಾರೆ ಈ ಒಂದು ಇದರಲ್ಲಿ ಥೈರಾಯ್ಡಲ್ಲಿ.
ತುಂಬ ಜನ ದಪ್ಪ ಆಗಿರೋರೇ ಉಂಟು, ಸಣ್ಣ ಆಗಿರೋರು ಕಡಿಮೆ. ಆಲ್ಮೋಸ್ಟ್ ನನಗೆ ಬಂದಿರೋ ಥೈರಾಯ್ಡ್ ಸಣ್ಣ ಆಗೋಕ್ಕೆ ಇರಬೇಕು ಕಾಣಿಸ್ತದೆ. ನನಗಂತೂ ಥೈರಾಯ್ಡ್ ಬೇಗನೆ ಕಡಿಮೆ ಮಾಡಿಕೊಂಡೆ, ಖುಷಿ ಆಗ್ತೈತೆ. ಯಾಕಂದರೆ ಲೈಫ್ ಲಾಂಗ್ ಮಾತ್ರೆ ನುಂಗೋದು ಅಂದರೆ ಭಾರಿ ಕಷ್ಟ ಐತೆ. ಇದನ್ನು ಸ್ವಲ್ಪ ಸ್ವಲ್ಪ ನುಂಗ್ಕೊಂಡೆ ನಾವು ಇಷ್ಟೊಂದು ನೋವು ಅನುಭವಿಸಿದ್ವಲ್ಲ, ಫುಲ್ ಲೈಫ್ ಟೈಮು ಒಂದು ದಿನಕ್ಕೆ 3-3 ಟೈಮ್ ನುಂಗೋರು ಅದನ್ನ ಎಷ್ಟು ಕಷ್ಟಗಳನ್ನ ಎದುರಿಸ್ತಾ ಇರ್ತಾರೆ ಅಂತ ಅನ್ವಯಿಸುತ್ತೆ. ಆದರೆ ನಾವು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಹೇಗೆ ಆಹಾರ ಪದ್ಧತಿಲಿ ರೂಢಿ ಮಾಡ್ಕೊಂಡು ಹೋಗ್ತಾ ಇರ್ತೀವೋ ಹಾಗೆ ನಮ್ಮ ಆರೋಗ್ಯದಲ್ಲಿ ಎಲ್ಲದರಲ್ಲೂ ನಾವು ಚೇತರಿಕೆ ಕಂಡ್ಕೋಬೋದೇ ಹೊರತು ಇವತ್ತು ತಿನ್ನೋದು 3 ದಿನ ಎಲ್ಲನೂ ಗಟ್ಟಿಯಾಗಿ ತೊಗೊಳ್ಳೋದು, ಮತ್ತೆ ಮಾರನೇ ದಿನ ಯಥಾ ಪ್ರಕಾರ ಅದೇ ಕೆಲಸ ಮಾಡೋದು, 3 ದಿನ ತೊಗೊಳ್ಳೋದು ಪುನಃ ಯಥಾ ಪ್ರಕಾರ ಅದೇ ಕೆಲಸ ಮಾಡೋದು. 3 ದಿನಕ್ಕೆ ಸೋಕೆ ಅಲ್ಲ ನಮ್ಮ ಜೀವನ. ನಾವು ಒಂದು ಚೆನ್ನಾಗಿದ್ರೆ ಎಂಥದ್ದು ಬೇಕಾದ್ರೂ ನಾವು ಜಯಿಸ್ಬೋದು. ನಾವೇ ಚೆನ್ನಾಗಿಲ್ಲ ಅಂದರೆ ಏನು ಜಯಿಸೋಕ್ಕಾಗುತ್ತೆ ಹೇಳಿ. ಮೇನ್ ಇಂಪಾರ್ಟೆಂಟ್ ನಮ್ಮ ಆರೋಗ್ಯ, ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ. ಇದಿಷ್ಟನ್ನ ಫಾಲೋ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮಂಕಿ, ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬರುತ್ತೆ ಫಸ್ಟ್. ಹಾಗೆ ಸಪೋರ್ಟ್ ಮಾಡ್ತಾಯಿದ್ರೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye friends.